ಓಂ ಶ್ರೀ ಗುರುದೇವಾಯ ನಮಃ. Sjg gurukul ಚಿಕ್ಕಶೆಲ್ಲಿಕೇರಿ. ಈ ಯೂಟ್ಯೂಬ್ ಚಾನಲ್ ಬರ್ತಕ್ಕಂತಹ ಸಕಲ ವಿಡಿಯೋಗಳನ್ನು ನೋಡಿ ಕೇಳಿ ಆನಂದಿಸಿ ಮತ್ತು ಸಬ್ಸ್.
ನಾನುಡಿವೆ ಗುರುವೇ ಕೃಪೆಯ. ಪರಮ ಪೂಜ್ಯ ಪ್ರಾತಸ್ಮರಣೀಯ ಸದ್ಗುರುಗಳನ್ನು ಹೃನ್ಮಂದಿರದಲ್ಲಿ ಧ್ಯಾನಿಸಿಕೊಂಡು ಜಗದ್ಗುರು ಶಿವಾನಂದ ಯತಿವರಣ್ಯರ, ಜಗದ್ಗುರು ಸಿದ್ಧಾರೂಢ ಯತಿವರಣ್ಯರ, ಜಗದ್ಗುರು ಸಿದ್ಧಲಿಂಗ ಯತಿವರಣ್ಯರ ಅಡಿದಾವರಿಗಳಲ್ಲಿ ನಮಸ್ಕರಿಸಿ ಈ ಕಾರ್ಯಕ್ರಮಕ್ಕೆ ಕಾರಣೀಭೂತರು, ಬ್ರಹ್ಮಲೀನರು, ಮಹಾನ್ ತಪಸ್ವಿಗಳು, ಬ್ರಹ್ಮಲೀನರಾದ ಪೂಜ್ಯ ಶ್ರೀಗಳ ಚರಣಾರವಿಂದಕ್ಕೂ ನಮಸ್ಕರಿಸಿ ಪೂಜ್ಯ ಸದ್ಗುರುಗಳ ಪುಣ್ಯಾರಾಧನೆ ನಿಮಿತ್ತವಾಗಿ ಆಯೋಜಿತವಾಗಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಸಮ್ಮಿಲಿತರಾದಂತಹ ಪರಮ ಪೂಜ್ಯ ಸಿದ್ಧಲಿಂಗ ದೇವರ ಅಡಿದಾವರಿಗಳಲ್ಲಿ ನಮಸ್ಕರಿಸಿ, ಮಾತಾಜಿಯವರ ಅಡಿದಾವರಿಗಳಲ್ಲಿ ನಮಸ್ಕರಿಸಿ, ಬೂದೇಶ್ವರ ಮಹಾಮಠದಿಂದ ಆಗಮಿಸಿದಂತಹ ಪೂಜ್ಯ ಶ್ರೀಗಳ ಚರಣಕ್ಕೆ ವಂದಿಸಿ, ನಮ್ಮ ಅಡವಿ ಶಾಸ್ತ್ರೀಜಿಯವರಲ್ಲಿ ವಂದಿಸಿ, ಈ ಯಾವ ಶ್ರೀ ಎಲ್ಲ ತಾಯಂದಿರಲ್ಲಿ ತಮ್ಮೆಲ್ಲರಲ್ಲಿ ಶರಣು ಶರಣಾರ್ಥಿಗಳು ಶಿವಸ್ವರೂಪಿಗಳೇ. ಅಧಿಕರಣವಾಗಿರಿಸಿಕೊಂಡಂತ ವಿಷಯ ಸಾಧೂನಾಂ ದರ್ಶನಂ ಪುಣ್ಯಂ ಸ್ಪರ್ಶನಂ ಪಾಪನಾಶನಂ ವಂದನಂ ಕೋಟಿ ತೀರ್ಥ ಸ್ನಾನಂ ಸಂಭಾಷಣಂ ಮೋಕ್ಷದಾಯಕಂ ಅಂತ ತಿಳ್ಕೊಂಡು ನಾಲ್ಕು ಚರಣಗಳಿಂದ ಯುಕ್ತವಾಗಿರ್ತಕ್ಕಂತಹ ಒಂದು ಸುಭಾಷಿತ. ಮಹಾನುಭಾವರು ಒಳ್ಳೆ ಸುಂದರವಾದಂತಹ ಮಾತನ್ನ ನಮಗೆ ಹೇಳಿಕತ್ತಿದ್ದಾರೆ. ಸಾಧೂನಾಂ ದರ್ಶನಂ ಪುಣ್ಯಂ, ಮಹಾತ್ಮನ ದರ್ಶನ ಮಾಡೋದ್ರಿಂದ ಏನಾಗ್ತದ ಅಂತ ಕೇಳಿದ್ರೆ ಪುಣ್ಯ ಬರ್ತದ. ಪುಣ್ಯ ಬರ್ತದ ಅಂದ್ರೆ ಏನು ಹೋಗ್ತದ? ಪುಣ್ಯದ ಹಿಂದೆ ಇದ್ದದ್ದು ಯಾವುದು? ಪುಣ್ಯದಿಂದ ಸುಖ ಆಗ್ತದ, ಪಾಪದಿಂದ ದುಃಖ ಆಗ್ತೈತಿಲ್ಲ. ಏನಾರ ನಿಮಗೆ ತ್ರಾಸ ಆಗಾಕತ್ತು ಅಂದ್ರೆ ನೀವೆಲ್ಲ ಅಂತಿರ್ತೀರಿ, ಏನ್ ನನ್ ಕರ್ಮ ಐತೇನೋ, ಏನ್ ನನ್ ಪಾಪ ಐತೇನೋ, ನನಗಿಷ್ಟೆಲ್ಲ ತ್ರಾಸ ಆಗಾಕತ್ತದ ಅಂತ. ಎಲ್ಲರಿಗೂ ಗೊತ್ತದ ಪಾಪದಿಂದ ದುಃಖ ಆಗ್ತದ, ಪುಣ್ಯದಿಂದ ಸುಖ ಆಕೈತಿ ಅಂತ ಎಲ್ಲರಿಗೂ ಗೊತ್ತದ.
ಇದು ಎಲ್ಲರಿಗೂ ಗೊತ್ತದ, ಎಲ್ಲರೂ ಎಲ್ಲಾನು ಮಾಡಕ್ ಹೋಗಂಗಿಲ್ಲ ನೋಡ್. ಪುಣ್ಯಸ್ಯ ಫಲಂ ಇಚ್ಛಂತಿ ಪುಣ್ಯಂ ನಶ್ಯಂತಿ ಮಾನವಃ, ಪಾಪಸ್ಯ ಫಲಂ ನಶ್ಯಂತಿ ಪಾಪಂ ಕುರುವಂತಿ ಯತ್ನತಃ. ಮನುಷ್ಯನ ಸ್ವಭಾವ ಹಿಂಗದೆ. ಪುಣ್ಯದ ಫಲ ಎಲ್ಲ ಆಗ್ಲಿ ಅಂತಾನೆ. ಪುಣ್ಯದ ಫಲ ಅಂದ್ರೆ ಏನು? ಚಲೋ ಹೆಂಡತಿ ಸಿಗಬೇಕಾದ್ರೆ ಪುಣ್ಯ, ಚಲೋ ಮಕ್ಕಳು ಹುಟ್ಟಬೇಕಾದ್ರೆ ಪುಣ್ಯ, ಚಲೋ ಹೊಲ ಇರಬೇಕಾದ್ರೆ ಪುಣ್ಯ ಇದ್ರೆ ಇರ್ತದ. ಪುಣ್ಯದ ಅನುಕೂಲವಿಲ್ಲದೆ ಏನನ್ನಾದರೂ ಸಾಧಿಸಲಾಗದು. ನಮಗೆಲ್ಲ ಯಾಕ ಶ್ರೀಮಂತರಾಗಿ ಹುಟ್ಟೆವು? ನಾವೆಲ್ಲ ವಿದ್ಯಾವಂತರ ಯಾಕಾಗ್ಯವು? ನಮ್ಮ ಮನೆಯೊಳಗ ಆಳ ಕಾಳ ದನ ಹೇರಳವಾದ ಹೈನ, ಸಾಕಷ್ಟು ಸಂಪತ್ತು, ಸಾಕಷ್ಟು ಬಂಗಾರ, ಮನೆಯಾಗ ಹೇಳಿದ ಮಾತು ಕೇಳುವಂತ ಮಕ್ಕಳಿದ್ರ, ಆಜ್ಞೆಯನ್ನು ಅರಿತ ನಡೆಯುವಂತ ಹೆಂಡತಿ ಇದ್ರು ಅಂದ್ರೆ, ಅರ್ಜುನ ಭೀಮ ನಕುಲ ಸಹದೇವರಂತ ಅಣ್ಣ ತಮ್ಮಂದಿರಿದ್ರು ಅಂದ್ರೆ ನೀವು ತಿಳ್ಕೋಬೇಕು ನಮ್ಮ ಮನೆಯಾಗ ಪುಣ್ಯ ಅದ ಅಂತ. ಹಿಂಗಿದ್ರೆ ಏನ್ ತಿಳ್ಕೋಬೇಕು? ಪುಣ್ಯ ಅದ. ಪುಣ್ಯ ಇದ್ರನ ನಿಮ್ಮ ಮನೆಯಾಗ ಚಂದ ಇರ್ತದ, ಪುಣ್ಯ ಇದ್ರನ ಮನೆಯೊಳಗ ನಗು ಇರ್ತದ, ಪುಣ್ಯ ಇದ್ರನ ಹೃದಯದೊಳಗ ಸಂತೋಷ ಇರ್ತದ, ಪುಣ್ಯ ಇದ್ರನ ಕೈಯೊಳಗ ಕೊಡಬೇಕಂತ ದಾನ ಬುದ್ಧಿ ಇರ್ತದ. ಪುಣ್ಯ ಜೋರ ಇರದಿದ್ರೆ ಸಂಪತ್ತಿರ್ತದ, ಸಂತೋಷ ಇರಂಗಿಲ್ಲ. ಹೃದಯ ಇರ್ತದ, ಆನಂದ ಇರೋದಿಲ್ಲ. ಕೈಯಾಗ ರೊಕ್ಕ ಇರ್ತದ, ಕೊಡಬೇಕಂತ ಭಾವನೆ ಯಾಕಿರೋದಿಲ್ಲ ಅಂದ್ರೆ ಇದು ಎದರ ಕೊರತೆಯಪ್ಪ ಅಂದ್ರೆ ಪುಣ್ಯದ ಕೊರತೆ. ಪುಣ್ಯ ನಮಗ ಸಿಗಬೇಕಾದ್ರೆ ಏನ್ ಮಾಡ್ಬೇಕು? ಪುಣ್ಯ ವೃದ್ಧಿ ಮಾಡ್ಕೋಬೇಕಾದ್ರೆ ಏನ್ ಮಾಡ್ಬೇಕು? ಸರಳವಾದದ್ದನ್ನ ನಿಮಗ ಬಹಳ ಚಂದ ಹೇಳಿಕೊಟ್ಟಾರ ಮಹಾತ್ಮರು. ಪುಣ್ಯ ಬಂದಿರಬೇಕು, ನಿಮ್ಮ ಮನೆಯ ರೊಕ್ಕ ಹೋಗಿರಬಾರ್ದು. ಪುಣ್ಯ ಬಂದಿರಬೇಕು, ನಿಮ್ಮ ಮನೆಯನಿಗೆ ಸಂಪತ್ತು ಹೋಗಿರಬಾರ್ದು. ಪುಣ್ಯ ಬಂದಿರಬೇಕು, ನಿಮ್ಮ ಮೈ ಮುರಿದು ನೀವು ದುಡದಿರಬಾರದು. ಎಷ್ಟು ಸರಳ ರೀ, ಎಷ್ಟು ಸರಳ. ಸುಲಿದ ಬಾಳಿಯ ಹಣ್ಣಿನಂದದೆ, ಅಳಿದ ಉಷ್ಣದ ಹಾಲಿನಂದದೆ, ತೆಗೆದ ಸಿಗುರಿನ ಕಬ್ಬಿನಂದದಿ ಸುಲಭವಾಗಿರ್ಪ. ಮಹಾತ್ಮರು ಇಷ್ಟೊಂದು ಸುಲಭವಾದ ಸಾಧನೆಯನ್ನ ಪುಣ್ಯ ನಮಗ ಬರಬೇಕು, ನಮಗೇನು ತೊಂದರೆ ಆಗಿರಬಾರ್ದು. ಎಷ್ಟು ಸರಳ. ಸಾಧೂನಾಂ ದರ್ಶನಂ ಪುಣ್ಯಂ, ಸಾಧುರಂತ ಯಾರಿಗನ್ಬೇಕು? ನಮ್ಮ ಪೂರ್ವದಲ್ಲಿ ನಮ್ಮ ಅಡವೆ ಶಾಸ್ತ್ರೀಜಿಯವ್ರು ಹೇಳಿದ್ರು, ಯಾರಿಗನ್ಬೇಕು? ಅದ್ವೇಷ್ಟ ಸರ್ವಭೂತಾನಾಂ ಮೈತ್ರಿ ಕರುಣ ಏವಚ ನಿರ್ಮೋಹ ನಿರಹಂಕಾರ ಸುಖ ದುಃಖ ಕ್ಷಮೆ. ಏನಿರ್ಬೇಕು ಸಾಧು ಅಂದ್ರೆ ಯಾರಿಗನ್ಬೇಕಪ್ಪ? ಅದ್ವೇಷ್ಟ ಸರ್ವಭೂತಾನಾಂ, ಯಾವ ಪ್ರಾಣಿಗಳಲ್ಲಿ ಯಾವ ಪಂಚಮಹಾಭೂತಗಳಿಂದ ಹುಟ್ಟಿದಂತ ಎಷ್ಟು ದೇಹಗಳದವು, ಎಷ್ಟು ಜೀವಿಗಳದವು, ಯಾರ ಮ್ಯಾಗನೂ ಸಿಟ್ಟಿಗೆ ಬರ್ಲಾರ್ದಂಗ ಇರೋರಿಗೆ ಏನಂತಾರಂದ್ರೆ ಸಾಧುರು. ಸರ್ವಭೂತಾನಾಂ ಮೈತ್ರ ಕರುಣ ಏವಚ. ಆ ಮಹಾತ್ಮ ಹಿಂಗಿರ್ತಾನ, ಎಲ್ಲರೊಡನೆ ಗೆಳೆಯರಂಗಿರ್ತಾನ. ಮೈತ್ರ ಅಂದ್ರೇನು? ಗೆಳೆಯ. ಗೆಳೆಯನ ಮುಂದೆ, ಹೆಂಡತಿ ಮುಂದೆ ಹೇಳಲಾರ್ದ ವಿಷಯ ಹುಡುಗರು ಗೆಳೆಯನ ಮುಂದೆ ಹೇಳ್ತಿರ್ತಾವ. ಗೆಳೆಯನಲ್ಲಿ ಅಷ್ಟ ಪ್ರೀತಿ ಹಾಗಿರ್ತೈತಲ್ಲ, ಇಂಥವ್ರಿಗೆ ಏನನ್ಬೇಕಂದ್ರ ಮೈತ್ರ ಕರುಣ ಏವಚ ನಿರ್ಮೋಹ. ಸಾಧು ಹೆಂಗಿರ್ತಾನ? ನಿರ್ಮೋಹಿಯಾಗಿರ್ತಾನ. ನಿರ್ಮೋಹಿ ಅದಾನಂತನ ನಿಂದರಿಕಿ ಚನ್ನಮಲ್ಲ ಸ್ವಾಮಿಗಳು ಕಣ್ಣನ್ನು ಕಳ್ಕೊಂಡ್ರು ಜಗತ್ತಿನ ಸಲುವಾಗಿ. ಮಹಾತ್ಮ ಬದುಕೋದು ತನಗಾಗೆಲ್ಲ, ಮಹಾತ್ಮ ಇರೋದು ತನ್ನ ಸಲುವಾಗೆಲ್ಲ. ಮಹಾತ್ಮ ಮಾಡುವ ತಪಸ್ಸು ಎದಕ್ಕಾಗಿ ಅಂದ್ರ ಜಗತ್ತಿನ ಸಲುವಾಗಿ. ನಿಮ್ಮ ಮನ್ಯಾಗ ಒಂದು ದೇವರ ಮುಂದೆ ದೀಪ ಹಚ್ಚಿರ್ತೀರಿಲ್ಲ, ನೀವಂತೀರಿ ದೇವರಿಗೆ ದೀಪ ಹಚ್ಚಿವು ಅಂತ. ಯಾರಿಗೆ ದೀಪ ಹಚ್ಚೋದು? ದೇವರಿಗೆ ದೀಪ ಹಚ್ಚಬೇಕಾ? ಯಾಕ ದೇವರಿಗೆ ಕತ್ತಲ ಬೆಟ್ಟಿನೇ ಇಲ್ಲ, ಅವಾಗ ಯಾಕೆ ದೀಪ ಬೇಕಾಗ್ಯದ? ದೇವರಿಗೆ ಅಂದರ ಕತ್ತಲದ ದರ್ಶನ ಆಗ್ತೈತೇನು? ದೇವರ ಕತ್ತಲದಾಗಿರವಲ್ಲ, ಬೆಳಕಿನ ಸ್ವರೂಪವೇ ದೇವರದನ. ದೇವರಿಗಾಗಿ ದೀಪ ಹಚ್ಚುವಂತ ನಾವು ತಿಳ್ಕೊಂತೀವೋ, ಆ ಬೆಳಕನ್ನ ಉಪಯೋಗಿಸ್ಕೊಳ್ಳೋರು ನಾವು ಏನು ದೇವರ? ಯಾರಿಗಾಗಿ ಬೆಳಕಾಗಿದೆ? ತನ್ನನ್ನ ತಾನು ಸುಟ್ಟುಕೊಂಡಂತ ಏನು ದೀವಿಗೆ ಐತಿಲ್ಲ, ಬತ್ತಿ ಅದಲ್ಲ, ಎಣ್ಣೆ ಐತಿಲ್ಲ, ಇನ್ನೊಬ್ಬರಿಗೆ ಹೆಂಗ ಬೆಳಕು ಕೊಡ್ತೈತೋ ಹಾಗೆ ಮಹಾತ್ಮರು ಏನಿರ್ತಾರಂದ್ರ ಸರ್ವೋನ್ಮುಖವಾಗಿ ಪರೋಪಕಾರವನ್ನ ಮಾಡ್ತಿರ್ತಾರೆ, ಇನ್ನೊಬ್ಬರ ಸಲುವಾಗ ಇರ್ತಾರ. ಅವ್ರಿಗೆ ಏನ್ ಅನ್ಬೇಕಂದ್ರ ಸಾಧುರು ಅನ್ಬೇಕು. ಸರ್ವ ಸಂಘ ಪರಿತ್ಯಾಗವನ್ನ ಮಾಡಿ ಸ್ವರೂಪದ ಜ್ಞಾನವನ್ನ ಮಾಡಿಕೊಂಡು ಅನುಭವಿಸಿ ಕಂಡ ಉಂಡಂತ ಅನುಭವವನ್ನ ಧಾರಾಳವಾಗಿ ಸಮಯವನ್ನ ನೋಡಲಾರದೆ, ಹೊತ್ತ ವೇಳೆಯನ್ನ ಅರಿಯಲಾರದೆ ಶರಣಾಗತನಾದ ಶಿಷ್ಯನಿಗೆ ಉಪದೇಶ ಮಾಡೋಂಗ ಏನ್ ಅನ್ಬೇಕಂದ್ರ ಸಾಧು ಸಾಧು ಅಂತ ಕರಿಬೇಕು.
ಇಂಥ ಮಹಾತ್ಮರನ್ನ ನೋಡಿದ್ರೆ ಏನಾಗ್ತದಂದ್ರ ದರ್ಶನ ಮಾಡಿದ್ರೆ ಸಾಧೂನಾಂ ದರ್ಶನಂ ಪುಣ್ಯಂ, ನಿಮಗ ಪುಣ್ಯ ಬರ್ತದೆ. ಸ್ಪರ್ಶನಂ ಪಾಪನಾಶನಂ, ನೋಡಿದ ತಕ್ಷಣ ಪುಣ್ಯ ಬರ್ತದೆ. ಪುಣ್ಯ ಬರ್ತೈತೆ ಅಂದ್ರೇನು? ಮಹಾತ್ಮರನ್ನ ನೋಡಿದ್ರೆ ನಮಗ ಅವ್ರನ್ನ ನೋಡ್ಬೇಕು ಅನಿಸ್ತಿತ್ತು ಅಂದ್ರೆ ಒಳಗ ಪುಣ್ಯ ಅಂಕುರಿಸ್ತೈತೆ ಅಂತ ತಿಳ್ಕೊಬೇಕು ನಾವು. ನಾವು ಮಹಾತ್ಮರನ್ನ ಕಂಡ್ರೆ ಒಂದ್ ಸ್ವಲ್ಪ ನಿಂತು ನೋಡ್ಬೇಕು. ಏನ್ ಮಾಡ್ಬೇಕು? ಸ್ಪರ್ಶಣಂ ಪಾಪನಾಶನಂ. ನಾವು ಹೋಗಿ ಅವ್ರ ಪಾದ ಮುಟ್ಟಿ ನಮಸ್ಕಾರ ಮಾಡಿದ್ರೆ ಏನಾಗ್ತದೆ ಅಂದ್ರೆ ನಮ್ಮ ಪಾಪನಾಶ ಆಗ್ತದೆ. ಮುಂದೆ ಏನಾಗ್ತದೆ ಅಂತ ಹೇಳ್ತಾ ಇದಾರ. ಸಂಭಾಷಣಂ ಕೋಟಿ ತೀರ್ಥ ಸ್ನಾನಂ. ಅವ್ರ ಜೋಡಿ ಕುಂತ್ಕೊಂಡು ಸ್ವಲ್ಪ ಮಾತಾಡಿದ್ರೆ, ಮಹಾತ್ಮರಂತೆ ಹೋಗಿ ನೀವು ಮಾತಾಡಕ ಕಲ್ಕೋಬೇಕು ಮೊದಲ. ಏನ್ ಮಾತಾಡ್ಬೇಕ್ರಿ ಹೋಗಿ ಮಹಾತ್ಮರಂತ ಹೋಗಿ ಏನ್ ಮಾತಾಡ್ಬೇಕು? ಆ ಮಗಗ ಹೆಣ್ಣು ಸಿಗುವಲ್ಲು, ಬಂದವರೆಲ್ಲ ಬರೇ ಇದನ್ನಕ್ಕೆ. ಮೊದಲೆಲ್ಲ ಹುಡುಗಿಯರಿಗೆ ಗಂಡ ಸಿಗುವಲ್ಲ ಅಂತ ಕೇಳ್ತಿದ್ರು, ಈಗ ಬಂದವರೆಲ್ಲ ಏನ್ ಕೇಳ್ತಾರೆ? ಹೆಣ್ಣ ಸಿಗುವಲ್ಲ ಅಂತ. ಒಂದೊಂದು ಊರಿಗೆ ಇಪ್ಪತ್ತು ಹುಡುಗರು, ಮೂವತ್ತು ಹುಡುಗರು, ನಲವತ್ತು ಹುಡುಗರು ಲಗ್ನ ಆಗ್ಲಾರ್ದ ಅದಾವು. ಏನ್ರಿ ಅಮ್ಮವ್ರು ನೀವೆಲ್ಲ ಅಟ್ಟ ಅಡ್ಡಾಡ್ತೀರಿ, ಒಂದ್ ಎರಡು ಹೆಣ್ಣು ನೋಡ್ರಿ ಅಂತಂದ್ರ ತಮ್ಮ ಹೆಣ್ಣು ಏನ್ ಸಿಗುವಂಗ್ ಕಾಣಂಗಿಲ್ಲ. ನಮ್ ಗುರುಗಳು ಒಂದು ಮೂರ್ ನೂರು ಮಠ ಮಾಡಿದ್ರು. ಆ ಮೂರ್ ನೂರು ಮಠಕ್ಕೆ ಎಪ್ಪತ್ತು ಮಂದಿ ಸಾಧುಗಳು ಅಟ್ಟ ಉಳಿದಾರು. ಮಠ ಬಹಳ ಖಾಲಿ ಅದಾವ್ ನೋಡ್ರಿ. ಹತ್ತಾಕ ಕಾರಗಾಡಿ, ತಲಿ ಮ್ಯಾಗ ಕಿರೀಟ, ಮೈ ಮ್ಯಾಲೆ ರೇಷ್ಮಿ ಬಟ್ಟೆ, ಸೇವಾ ಮಾಡಕ್ಕ ನಿಮಗ ಕಾಟ ಎಂತವು, ನಿಮಗ ಪಲಂಗ ಎಂತವು, ಇಂಥದೆಲ್ಲ ಸಿಗತೈತಿ ಅಂತಂದ್ರೆ ಒಬ್ಬರ ಬಂದಾನು ಏ ಹೆಂಗ್ರಿ ಅಂತಾರ ಅವ್ರು. ಹಂಗೆಲ್ಲ ಆಗಂಗಿಲ್ಲ ಅದು. ನೋಡ್ರಿ, ಮಠಗಳು ಬಹಳ ಸಿಗ್ತಾವ ಇವತ್ತಿನ ದಿವಸದೊಳಗ. ಆ ಬಾಲ ಶಿವಯೋಗಿಯನ್ನ ಕೊಟ್ಟಾರಲ್ಲ ಅವ್ರು ಬಹಳ ದೊಡ್ಡವ್ರು, ಮೊದಲು ಬಹಳ ದೊಡ್ಡವ್ರು. ಜಡವಾದ ಆಸ್ತಿ ಕೊಡೋರು ರಗಡ ಮಂದಿರಿ. ಖರ್ಚಾಗಿ ಹೋಗಿ ರೊಕ್ಕ ಕೊಡ್ರಿ ಒಮ್ಮೆ ನೋಡೋಣ, ಕೊಟ್ರೆ ಗೊತ್ತಾಗ್ತದೆ ನಿಮಗೆ. ಯಾರ ಕೊಟ್ಟಾರತ್ತ ಚಪ್ಪಲಿ ಬಡದ ಮನೆಗೆ ಹೋಗು ಮಂದಿ. ನಿಮ್ ಬೆನ್ ಬೆನ್ನ ಹತ್ತಿ ಒಂದ್ ಹುಡುಗನ ಕೊಟ್ಟ ಬಿಡ್ರಿ ಅಂತಂದ್ರೆ ನೀವ್ ಯಾರ ಊರಾಗರ ಕರ್ಕೊಂಡಿರೇನ್ ಏನ್ರಿ? ತೆಲಿಗಿಲಿ ಕೆಟ್ಟೈತನೋ, ಉಡಿಯನ್ ಪಲ್ಯ ಕೊಡಂಗಿಲ್ಲ, ಮಕ್ಳ ಕೊಡ್ತಾರ ಅಂತೀರಿ. ಹೆಂಗ ಕೊಟ್ಟಿರ್ಬೇಕು ಅವ್ರು? ಹಾ, ಹುಟ್ಟಿದ ಜೀವಿಗಳೆಲ್ಲ ನೆಟ್ಟನೆ ಶಿವಜ್ಞಾನಿಗಳಾದಡೆ ಮುಂದೆ ಭವದ ಬಳ್ಳಿ ಬೆಳೆಯಲು ಬೀಜ ಎನ್ನೆಲ್ಲಿಯದು. ಲಕ್ಷಕ್ಕೊಬ್ಬ ಕೋಟಿಗೊಬ್ಬ ಸಿಗ್ತಾನಂತ ಇಂಥ ಬಾಲ ಶಿವಯೋಗಿಯನ್ನು ಕೊಡವು. ನಿಮಗ್ ಗೊತ್ತೈತಿಲ್ಲ ಗೊತ್ತಿಲ್ಲ.
ಒಮ್ಮೆ ಹಾರುಗೇರಿ ಒಳಗ ಸಿದ್ದೇಶ್ವರಪ್ಪ ಅವ್ರು ಬಂದಿದ್ರು. ಸಿದ್ದೇಶ್ವರಪ್ಪ ಅಲ್ಲಿ ಒಬ್ಬ ದನದ ಡಾಕ್ಟ್ರ, ಮಠಪತಿ ಅಂತ ಅವನ ಅಡ್ಡ ಹೆಸರು. ಅವನ ಹೆಂಡತಿ ಅಂಗನವಾಡಿ ಟೀಚರ್. ಕತಿ ಪತಿ ಹೇಳಕತ್ತಿಲ್ಲ ನಿಮಗ. ಆ ಅಮ್ಮ ಹಿಂಗ ಏನಾಗಿತ್ತು ಅಂದ್ರೆ ಆರು ತಿಂಗಳ ಕೂಸ ಚೊಚ್ಚಲ ಮಗ ಎತ್ಕೊಂಡು ಅಪ್ಪವ್ರ ಮೇಲೆ ಬಹಳ ಪ್ರೀತಿ ಅವರು, ಸಿದ್ದೇಶ್ವರ ಅಪ್ಪವ್ರ ಮ್ಯಾಗ. ಆ ಕೂಸಿನ ಕರ್ಕೊಂಡು ಅಪ್ಪವ್ರಿಗೆ ನಮಸ್ಕಾರ ಮಾಡಿ ದೂರತ್ತ ನಿಂತಾಗ ಅಪ್ಪವ್ರು ಕೇಳಿದ್ರು, ಇದು ಮಗು ಎಷ್ಟು ತಿಂಗಳದ ಅಂದ್ರು.